ವೀಕ್ಷಕರೇ ನಮಸ್ಕಾರ. ಎಸ್ಪೆಷಲಿ ಲೇಡೀಸ್ ಇಯರಿಂಗ್ಸ್ ನೀವು ನೋಡ್ತಾ ಇದ್ದೀರಾ ಇಲ್ಲಿ. ಜಸ್ಟ್ ಇದು 10 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಜಸ್ಟ್ 10 ರುಪೀಸಿಂದ 10 ರೂಪಾಯಿ, 20 ರೂಪಾಯಿ, 30 ರೂಪಾಯಿ, 40 ರೂಪಾಯಿ, 50 ರೂಪಾಯಿ. ನೋಡಿ ಐಟಮ್ಸ್ ನೋಡಿ ಹೇಗಿದೆ. ಜಸ್ಟ್ 10 ರೂಪಾಯಿ, 20 ರೂಪಾಯಿ, 30 ರೂಪಾಯಿ, 40 ರೂಪಾಯಿ, 50 ರೂಪಾಯಿ. ವಿಡಿಯೋ ಫುಲ್ ನೋಡಿ, ಅಡ್ರೆಸ್ ಹೇಳ್ತೀನಿ ಎಲ್ಲಿ ಸಿಗುತ್ತೆ ಇದು ಅಂತ. ವಿಡಿಯೋ ಸಂಪೂರ್ಣವಾಗಿ ನೋಡಿ. ಎಸ್ಪೆಷಲಿ ಲೇಡೀಸ್ ನೋಡಿ, ನಿಮಗೆ ಇಯರಿಂಗ್ಸ್ ಭಾಳ ಬ್ಯೂಟಿಫುಲ್ ಆಗಿದೆ. ಕಲೆಕ್ಷನ್ಸ್ ಮಾತ್ರ ತುಂಬ ಚೆನ್ನಾಗಿದೆ. ಒಳ್ಳೊಳ್ಳೆ ಐಟಮ್ಸ್ ತರಿಸಿದ್ದಾರೆ ಇವರು. ಇವ್ರದ್ದು ಡೀಟೇಲ್ಸ್ ಕೊಡ್ತೀನಿ, ಅಡ್ರೆಸ್ಸು. ಜಸ್ಟ್ 10 ರೂಪಾಯಿ ಕಣ್ರಿ. 10, 20, 30, 40, 50 ರೂಪಾಯಿ. ನೋಡ್ತಾ ಬನ್ನಿ, ಕಲೆಕ್ಷನ್ಸ್ ನೋಡಿ ಹೇಗಿದೆ. Excellent collections. ಈ ವಿಡಿಯೋ ಎಲ್ರಿಗೂ ಫಾರ್ವರ್ಡ್ ಮಾಡಬೇಕು, ಎಸ್ಪೆಷಲಿ ಲೇಡೀಸ್ಗೆ. ಬ್ಯೂಟಿಷಿಯನ್ಸ್ಗೆ, ಬ್ಯೂಟಿ ಪಾರ್ಲರ್ ನಡೆಸ್ತಿರ್ತಾರೆ, ಎಸ್ಪೆಷಲಿ ಲೇಡೀಸ್ಗೆ. ನೋಡಿ, ಫೆಸ್ಟಿವಲ್ ಟೈಮಲ್ಲಿ ಹಾಕ್ಕೊಳ್ಲಿಕ್ಕೆ ಭಾಳ ಬ್ಯೂಟಿಫುಲ್ ಆಗಿದೆ. ಜಸ್ಟ್ 10, 20, 30, 40, 50, 60, 70 ರೂಪಾಯಿ. ನೋಡಿ, ನೋಡ್ತಾ ಇದ್ದೀರಾ. ಇನ್ನೂ ಝೂಮ್ ಮಾಡಿ ತೋರಿಸೋಣ. ನೋಡಿ ಕಲೆಕ್ಷನ್ಸ್ ಹೇಗಿದೆ ನೋಡಿ. 50, 60, 70, 80, 90, 100, 110, 120, 130, 150, 200 ರೂಪಾಯಿ, 250, 300, 350, 400, 450, ಅಪ್ ಟು 1500 ರೂಪಾಯಿವರೆಗೂ ಇದೆ. ಅಪ್ ಟು 1500 ರೂಪಾಯಿವರೆಗೂ ಐಟಮ್ಸ್ ಇದೆ. ಕಲೆಕ್ಷನ್ಸ್ ಇಯರಿಂಗ್ಸ್ ಎಸ್ಪೆಷಲಿ ಲೇಡೀಸ್ಗೆ ನೋಡ್ತಾ ಇದ್ದೀರಾ ನೀವು. ಇನ್ನೂ ಝೂಮ್ ಮಾಡಿ ತೋರಿಸೋಣ. ಇದು ಅಡ್ರೆಸ್ ಬರೋದು ಎಲ್ಲಿ ಅಂತಂದರೆ Tirumala cosmetics, first floor, Vasavi Mahal road, Chitradurga. ಇವ್ರದ್ದು ಕಾಂಟ್ಯಾಕ್ಟ್ ಡೀಟೇಲ್ಸ್ ಹಾಕಿರ್ತೀನಿ, ಫೋನ್ ನಂಬರು, ನೇರವಾಗಿ ಕಾಂಟ್ಯಾಕ್ಟ್ ಮಾಡ್ಬೋದು. ಶ್ರೀನಿವಾಸ್ ಅಂತ owner, proprietor, Tirumala cosmetics, first floor, Vasavi Mahal road, Chitradurga. 10 ರೂಪಾಯಿಂದ 1500 ರೂಪಾಯಿವರೆಗೂ ಸಿಗುತ್ತೆ. ಕಲೆಕ್ಷನ್ಸ್ ತೋರಿಸ್ತಾ ಇದ್ದೀನಿ. ಲೇಡೀಸ್ ಇಯರಿಂಗ್ಸ್ ಇನ್ನೂ ತುಂಬ ಕಲೆಕ್ಷನ್ಸ್ ಇದೆ ಇದು.
ನಿಮ್ಮಮ್ಮ ಹೋಗಿಲ್ಲಲ್ಲ. ನಾಳೆ ಹೋಗೋಣ ಬಾ ಅಂತ.